ನೀವು ಫೋನ್ ಪೇ, ಪೇಟಿಎಂ, ಗೂಗಲ್ ಪೇ ಇದರ ಮುಖಾಂತರ ಗೋಲ್ಡ್ ಖರೀದಿ ಮಾಡ್ತಾ ಇದ್ದೀರಾ ಅಥವಾ Digital Gold ಅಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ? ಹೌದು ಅನ್ನೋದಾದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ಕೊನೆ ತನಕ ನೋಡಿ. ಯಾಕಂತಂದ್ರೆ SEBI, Security Exchange Board of India ಇವರಿಂದ ಡೇಂಜರ್ ಅನ್ನುವಂತಹ ಒಂದು ಸಿಗ್ನಲ್ ಬಂದಿದೆ. ಹಾಗಾದ್ರೆ ಸೇಫೆಸ್ಟ್ ವೇ ಯಾವುದು ಗೊತ್ತಾ ಗೋಲ್ಡ್ ಖರೀದಿ ಮಾಡೋದಕ್ಕೆ? ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಗೆ safe and the best way of gold buy ಮಾಡೋದನ್ನ ತಿಳಿಸ್ತೀನಿ. ಮೊದಲು Digital Gold ಅಂದ್ರೆ ಏನು? ಓಕೆ, ನೀವು ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಅಥವಾ ಬೇರೆ ಆಪ್ ನಲ್ಲಿ ಗೋಲ್ಡ್ ಬೈ ಮಾಡಿದಾಗ ಅವ್ರು ಹೇಳ್ತಾರೆ, ನಿಮ್ಮ ಹೆಸರಲ್ಲಿ ನಾವು ನೀವೆಷ್ಟು ದುಡ್ಡು ಕೊಟ್ಟಿದ್ದೀರಾ ಅದಕ್ಕೆ ತಕ್ಕ ಹಾಗೆ ಗೋಲ್ಡ್ ಅನ್ನ ಗ್ರಾಮ್ ಲೆಕ್ಕದಲ್ಲಿ ಬೈ ಮಾಡಿ ಅವರ ವಾಲ್ಟ್ ಅಂದ್ರೆ ಖಜಾನೆಯಲ್ಲಿ ಇಡ್ತಿದೀವಿ ಅಂತ. ಇಷ್ಟ ದಿನ ನಾವು ಅದನ್ನ ಸೇಫ್ ಅಂತ ಅನ್ಕೊಂಡಿದ್ವಿ. ಇನ್ಫ್ಯಾಕ್ಟ್ ನಾನೇ ಕೆಲವೊಂದು ವಾರಗಳ ಹಿಂದೆ ಫೋನ್ ಪೇ ಮೂಲಕ 5 ರೂಪಾಯಿಗೂ ಕೂಡ ಗೋಲ್ಡ್ ಅನ್ನ ಹೇಗೆ ಬೈ ಮಾಡಬಹುದು ಅಂತ ಒಂದು ಡೆಮೋ ವಿಡಿಯೋ ಮಾಡಿ ಕಳಿಸಿದ್ದೆ. ಯಾಕಂದ್ರೆ ಈ ತರ ಆಪ್ಗಳಲ್ಲಿ ಗೋಲ್ಡ್ ಬೈ ಮಾಡೋದು ತುಂಬಾ ಈಸಿ ಇದೆ ಅಂಡ್ ಇದು ಸೆಬಿ ಅಥವಾ RBI ನಿಯಮಗಳ ಅಡಿಯಲ್ಲಿ ಇದೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಇತ್ತೀಚೆಗೆ ಸೆಬಿ ಒಂದು ಸರ್ಕ್ಯುಲರ್ನ ಹೇಳಿದೆ, ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ಈ Digital Gold SEBI ಅಥವಾ RBI ನಿಯಂತ್ರಣದಲ್ಲೇ ಇಲ್ಲ ಅಂತ. ಅಂದ್ರೆ ಯಾವ ಕಾನೂನಿನ ರಕ್ಷಣೆನೂ ಇಲ್ಲ ಅಂಡ್ ಯಾವ ಗ್ಯಾರಂಟಿನೂ ಇಲ್ಲ. ಕಂಪನಿ ಕ್ಲೋಸ್ ಆಯ್ತಾ ಅಂದ್ರೆ, ವಾಲ್ಟ್ ಕಂಪನಿ ಬ್ಯಾಂಕ್ರಪ್ಟ್ ಆಯ್ತು ಅಂತಂದ್ರೆ ನಿಮ್ಮ ಗೋಲ್ಡ್ ಹೋದಂಗೆ ಲೆಕ್ಕ. Digital Gold ನಲ್ಲಿ ಪ್ರಾಬ್ಲಮ್ ಏನಂತಂದ್ರೆ ಬೈ ಸೆಲ್ ಸ್ಪ್ರೆಡ್ 3% ಇಂದ 6% ವರೆಗೆ ಇರುತ್ತೆ. ಅಂದ್ರೆ 1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ 3,000 ರೂಪಾಯಿಂದ 6,000 ರೂಪಾಯಿ ಡೈರೆಕ್ಟ್ ಆಗಿ ಲಾಸ್. ಜೊತೆಗೆ 3% GST ಎಲ್ಲ ಕಡೆ ಇದೆ. ಅಂಡ್ ಅದು ಬಿಟ್ಟು ಸ್ಟೋರೇಜ್ ಚಾರ್ಜಸ್ ಇದೆ, ಡೆಲಿವರಿ ಚಾರ್ಜಸ್ ಇರ್ಬೋದು, ಹಿಡನ್ ಆಗಿ ಇವೆಲ್ಲ ಇರುತ್ತೆ. ಅಂಡ್ ಈ ಗೋಲ್ಡ್ ನ ಬೆಲೆ ಯಾರಿಂದ ಫಿಕ್ಸ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಹೀಗಾಗಿ ಸೇಫೆಸ್ಟ್ ಮತ್ತೆ ಸ್ಮಾರ್ಟೆಸ್ಟ್ ವೇ ಗೋಲ್ಡ್ ಖರೀದಿ ಮಾಡೋದು ಯಾವುದು ಅಂದ್ರೆ ಅದು ಗೋಲ್ಡ್ ETF. ನಿಮ್ಗೆ ಬೇಕಾಗಿರೋದು ಒಂದು ಡಿಮ್ಯಾಟ್ ಅಕೌಂಟ್. ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ಮೇಲೆ ಅಲ್ಲಿ ಗೋಲ್ಡ್ ಬೀಸ್ ಅಂತ ನೀವು ಸರ್ಚ್ ಮಾಡಿ. ಅಲ್ಲಿ ನೀವು ರೆಗ್ಯುಲೇಟೆಡ್ ಮತ್ತು ಟ್ರಾನ್ಸ್ಪರೆಂಟ್ ಗೋಲ್ಡ್ ETF ಖರೀದಿ ಮಾಡಬಹುದು. ಇದರಲ್ಲಿ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ, ಸ್ಟೋರೇಜ್ ಚಾರ್ಜಸ್ ಇರೋದಿಲ್ಲ ಅಂಡ್ ಪ್ರೈಸ್ ಅಂದ್ರೆ ಗೋಲ್ಡ್ ಪ್ರೈಸ್ ಮಾರ್ಕೆಟ್ಗೆ ಡೈರೆಕ್ಟ್ ಆಗಿ ಲಿಂಕ್ ಆಗಿರುತ್ತೆ. ನಿಮಗೆ ಇದು ಗೊತ್ತಿಲ್ಲ ಅಂತಂದ್ರೆ ಡಿಮ್ಯಾಟ್ ಅಕೌಂಟ್ ನಲ್ಲಿ ಹೇಗೆ ಗೋಲ್ಡ್ ಬೈ ಮಾಡಬೇಕು ಅಂತ ನಾನು ಪ್ರಾಕ್ಟಿಕಲ್ ವಿಡಿಯೋ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಆದ್ರೆ ಈ ವಿಡಿಯೋಗೆ ಕನಿಷ್ಠ 5,000 ಲೈಕ್ಸ್ ಮತ್ತೆ 5,000 ಶೇರ್ಸ್ ಬಂದ್ಮೇಲೆ ಮಾತ್ರ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋನ ಸೇವ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಗೋಲ್ಡ್ ಅಂತ ಟೈಪ್ ಮಾಡಿ ಮತ್ತು ಕನ್ನಡದಲ್ಲೇ ಡೈಲಿ ಫಿನಾನ್ಸ್ ಅಪ್ಡೇಟ್ಸ್ ಬೇಕಾದ್ರೆ ಫಾಲೋ ಮಾಡೋದನ್ನ ಮರಿಬೇಡಿ.